ಇದು ಎಕ್ಸ್ಪೈರ್ ಆಗಿದೆ.
ಎಲ್ಲ ಎಕ್ಸ್ಪೈರ್ ಆಗಿದೆ. ಇವೆಲ್ಲ ಚೆಕ್ ಮಾಡಿದ್ವಿ, ಇದೆಲ್ಲ ಎಕ್ಸ್ಪೈರ್ ಆಗಿದೆ.
ಒಂದ್ ನಾಲ್ಕೈದು ಜನಕ್ಕೆ ಇಂಜೆಕ್ಷನ್ ಮಾಡಿದೆ ಸರ್, ಎಕ್ಸ್ಪೈರ್ ಆಗಿ.
January twenty five sir.
ಎಲ್ಲ ಮಾಡ- ಇಲ್ಲಿ ಬಮ್ಮ, ಈ ಕಡೆ ಬನ್ನಿ. ಇವ್ರು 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 ಜಾಸ್ತಿ.
ನೋಡಲ್ವೇನ್ರಿ ನೀವು? ಎಕ್ಸ್ಪೈರ್ ಡ್ರಗ್ಸ್ ಕೊಡ್ತೀರಾ?
ಏ, ಕೊಟ್ಟಿದ್ದಾಗಿದೆಯಲ್ಲಮ್ಮ ನಾಲ್ಕೈದು ಜನಕ್ಕೆ. ಆ.
ಸುಳ್ಳು ಹೇಳ್ಬಾರ್ದು, ನಿಜ ಹೇಳು. ಮತ್ತೆ ಅಟ್ಲೀಸ್ಟ್ ಅವ್ರು ನೋಡ್ಬೋದು, ರಿಯಾಕ್ಷನ್ ನಾವು ನೋಡ್ಬೋದು ಅವ್ರಿಗೆ.
ಮೇಡಮ್ ಚೆಕ್ ಮಾಡ್ತಾರೆ ಸರ್, ಯಾರು ಕೊಡ್ತಾ ಇಲ್ಲ.
ಏ, ನಾಲ್ಕೈದು
ನೀವು ಹಾಕೋದಲ್ವಾ?
ಅಲ್ಲ, ಅದು ನನಗೆ doctor ಬರ್ದಿರೋದು ನನಗೆ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ.
Case sheet
ಎಷ್ಟು ಪೇಷಂಟ್
ಕೇಸ್ ಶೀಟ್ ನೋಡಿದ್ರೆ ಗೊತ್ತಾಗೋಗ್ತದೆ ಮೇಡಮ್.
ಇಲ್ಲಿ ನೋಡ್ರಿ.
ಆ ಡೋಸ್ ಕೊಟ್ಟಿದ್ರೆ ಇಲ್ಲ.
ಅಕಸ್ಮಾತ್ ಅವ್ರು ಕೊಟ್ಟಿದ್ರೆ at least immediate to protect these people.
Yes sir.
ಮತ್ತೆ ತೊಂದರೆ ರಿಯಾಕ್ಷನ್ ಕೊಟ್ಟರೆ ತಗೋಬಿಟ್ಟಾರ್ರಿ.
ಇಲ್ಲ ಸರ್, ನೋಡಿ.
ಈ ಕಂಪ್ಲೀಟ್ ಇದು ಇಟ್ಕೊಳ್ಳೋ ತಪ್ಪು ನೀವು.
ಹೌದು ಸರ್, ಹೌದು ಸರ್. ಸರ್, ಇಲ್ಲ ಸರ್.
ಬಟ್ ಯಾಕೆ ಇಟ್ಟಿದ್ಯಮ್ಮ ಈ ಎಕ್ಸ್ಪೈರ್ ಡ್ರಗ್ಸ್ ಹಾಕಿದ್ಯಮ್ಮ?
ಇಲ್ಲ ಸರ್, ಇದಕ್ಕೂ ಇಲ್ಲ ಸರ್. ಪೆನ್ ಮೇಲೆ ಪ್ಯಾಂಟಾಪ್ ಎನ್ಸೆಟ್. ಝೋನು ಪ್ಯಾನು ಡೈಕ್ಲೋ ಅಮಿಕ್ಯಾಸಿನ್ G R B sugar check ಮಾಡೋದು, ಡ್ರೆಸ್ಸಿಂಗ್.
ಏನದು?
ಫೆನ್ರಮಿನ್ ಮ್ಯಾಲೆಟ್ ಸರ್. ಸಿ ಪಿ ಎಂ Ciplox diclo.
ಇಲ್ಲ, ಇದು ಕಂಪ್ಲೀಟ್ ಹೋಗಿರೋದಲ್ಲ.
ಸರ್, ಪಿಪ್ಟಾಸು, ಮೆಟ್ರೋಜಿಲ್, ಪ್ಯಾನು, ಡೈಕ್ಲೋ, ಟ್ರಾನ್ಸ್ಪೋರ್ಟ್ ಪೇಷಂಟ್, ಸಿಪ್ಲಾಕ್ಸ್, ಮೆಟ್ರೋಜಿಲ್.
ಬಟ್ ಇಲ್ಲಿ ಇಟ್ಟಿದ್ದು ತಪ್ಪಲ್ಲ ಡಾಕ್ಟರ್?
ಹೌದು ಸರ್,
ನೀವು ಜನವರಿದು, ನಾವು ಮಾರ್ಚ್ ಅಲ್ಲಿ ಇದ್ದೀವಿ.
ಇಟ್ಟರೆ ತಪ್ಪು sir. Tablet pain C P M ಇದೆ ಸರ್, ಇಂಜೆಕ್ಷನ್ ಇಲ್ಲ ಸರ್, ಟ್ಯಾಬ್ಲೆಟ್ ಇದೆ ಸರ್. ಇಲ್ಲ ಸರ್, ಇಲ್ಲ.
ಇಂಜೆಕ್ಷನ್ ಟ್ಯಾಬ್ಲೆಟ್.
ಟ್ಯಾಬ್ಲೆಟ್.
ಇದೇ ಇಂಜೆಕ್ಷನ್ ತಾಕ್ತವೆ?
ಇಲ್ಲ sir, tablet one zero one sir.
One zero.
ದಿನಕ್ಕೆ ಎರಡು ಅಂತ ಸರ್, ಬೆಳಗ್ಗೆ ಒಂದು, ದಿನಕ್ಕೆ ಮೂರು ಸರ್.
ಹಾ. ನಿಮ್ಮ ಭಾಷೆ ನಿಮ್ಗೆ ಅರ್ಥ ಆಗ ನಮ್ಗೆ ಅರ್ಥ ಆಗಲ್ಲ.
ಹಾಂ ಸರ್, ಇಲ್ಲ ಇಲ್ಲ ಸರ್.
ಯಾರೋ ಕೊಟ್ಟಿದ್ರೆ ರಿಯಾಕ್ಟ್ ಆಗ್ಬಿಡ್ತಾರೆ, ನೋಡ್ಕೊಳ್ಳಿ ಅಷ್ಟೇ.
ಹೌದು ಸರ್, ಹೌದು sir.
Somebody should not suffer for reaction.
ಒಂದ್ಸರಿ ಡಸ್ಟ್ಬಿನ್ ಚೆಕ್ ಮಾಡ್ಬೇಕು.
ನಾಲ್ಕೈದು ಜನ ಕೊಟ್ಟಿದ್ದಾರೆ ಅಂದ್ರೆ ಹೆಸರೆಲ್ಲ
ಇಲ್ಲ ಸರ್, ಎಲ್ಲ ಚೆಕ್ ಮಾಡಿದ್ರೆ ಅದೊಂದೇ.
ಇಲ್ಲ.
ಏ, ಯಾರು ನಾಲ್ಕೈದು ಜನ ಕೊಟ್ಟಿದ್ದಾರೆ patient ಹೆಸರು?
Sir, this is used only for
ತೆಗೀರಿ ಫಸ್ಟ್, ರಿಮೂವ್ that. ಅಮ್ಮ, ನೀನು ಏನ್ ಮಾ- ಎಷ್ಟು ಕೆಲಸ ಮಾಡ್ತೀಯ ಇಲ್ಲಿ? ಎಷ್ಟು ವರ್ಷ ಕೆಲಸ ಮಾಡ್ತೀಯಾ? ಇದು ಅಕಸ್ಮಾತ್ ಜ್ಞಾನ ಬರೋದು ನಿಮ್ಗೆ. ಅಲ್ಲಿ ಇಡಬಾರ್ದು. ಅಕಸ್ಮಾತ್ ನೋಡಿಲ್ಲ, ನಿನ್ ತಕ್ಕ ದೊಡ್ಡ ಕೊಟ್ಬಿಟ್ಟು ಇಂಜೆಕ್ಷನ್ ಮಾಡ್ಬೇಕು.
Issue notice.
ಹಾ.
ಫಾರ್ಮಸಿಯವರು ನೋಟಿಸ್ ಇಶ್ಯೂ ಮಾಡಿ, when it is issued from the pharmacy, ಅದನ್ನು ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಹಾಂ why they issued sold ಅಂತ ಇದು ಥರ್ಡ್ ಮಂತ್ ಹಾಕಿದ್ರೆ ಅಂತೇಳಿ
ಜನವರಿ ಮುಗಿದೋಗಿದೆ ಅಲ್ಲ ರೀ, ಮಾರ್ಚ್ ಅಲ್ಲಿ ಯಾಕೆ ಗೊತ್ತಿಲ್ಲ?
ಓಕೆ, ಒಂದು ಎನ್ಕ್ವೈರಿ ಒಂದು ಮಾಡಿ, ಅದನ್ನ ಎನ್ಕ್ವೈರಿ.
ಹಾ, ಜವಾಬ್ದಾರಿ ಇಲ್ಲ ಸ್ವಲ್ಪ. ಅವ್ರು ಯಾರು ನಿಮ್ಮ ಇಂಜೆಕ್ಷನ್ ಸಾಯ್ಬಾರ್ದು.
ಯೂಸ್ ಮಾಡಿಲ್ಲ.
ಚೆಕ್ ಮಾಡಿ.
ಬೇರೆ ವಾರ ತಗೊಂಡೋಗಿಲ್ಲ, ಇಲ್ಲ ಬೇರೆ ಕೊಟ್ಟಿದ್ದಾರೆ ನಿಮ್ಗೆ ಇವತ್ತು ಈ ಥರ ಯಾರಾದ್ರು ಇಂಜೆಕ್ಷನ್
ಅವ್ರಿಗೆ ಗೊತ್ತಿರಲ್ಲ ಸರ್.
ಅಲ್ಲೇ ಹೊರಬಿಡ್ತಾರ, ನಿಮ್ಗೆ ಗೊತ್ತಾಗಲ್ಲ.
ಹೌದು ಸರ್, ಯಾರು ಪೇಷಂಟ್ ಕೈ ಕೊಡೋಲ್ಲ ಸರ್.
ಇಲ್ಲ, ಇದು ಯಾವಾಗ ಯೂಸ್ ಮಾಡಿಲ್ಲ ಸರ್ ನಾವು ಬಂದಾಗಿಂದ.
ಅವ್ರೇನು ಗೊತ್ತಾಗುತ್ತೆ?
ನಿಮ್ಗೆ ಗೊತ್ತಾಗಲ್ಲಮ್ಮ, ಅವರು ಅಲ್ಲೇ ಕಟ್ ಮಾಡ್ಬಿಟ್ಟು ಹಾಕೊಂಡ್ ಬರ್ತಾರ ಅವ್ರು. ಹಿಂಗೆ ಗೊತ್ತಾಗುತ್ತೆ? ಹಿಂಗೆ ಇಲ್ಲಿ ಸುತ್ತಾರೆ, ಇಲ್ಲಿ ಸುತ್ತಾರೆ ಅಷ್ಟೇ ಅಲ್ವಾ? ಹೇಗೆ ಮಾಡ್ತಾರ?
ಮಾಡ್ತಾರೆ ಸರ್.
ಚೆಕ್ ಮಾಡಿದ್ರೆ ಕೊಟ್ಬಿಡೋರು ಇಂಜೆಕ್ಷನ್ ಅವರು.
ಹೌದು ಸರ್.